ನಮಸ್ತೆ ವೀಕ್ಷಕರೇ, ನಾನು ಮಂಡ್ಯದಿಂದ ಮಾತಾಡ್ತಾ ಇರೋದು ನಾಗರತ್ನ ಅಂತ. ಈ ಒಂದು ಕಮಲಮ್ಮ ಅವರಿಗೆ I coffee ಕೊಟ್ಟು ಅದ್ರ ಬಗ್ಗೆ ಒಂದು ರಿಸಲ್ಟು ತುಂಬ ಒಂದು ಅದ್ಭುತವಾಗಿ ರಿಸಲ್ಟ್ ಹೇಳಿದ್ರು. ಜೊತೆಗೆ ಒಂದು ಐ ಪಲ್ಸನ್ನ ಅವ್ರಿಗೆ ಕೊಟ್ಟಿದ್ವಿ. ಒನ್ ಮಂತಿಂದ ಅವ್ರಿಗೆ ಐ ಪಲ್ಸಿಂದ ಏನು ರಿಸಲ್ಟ್ ಸಿಕ್ಕಿದೆ ಅಂತ ಅವ್ರನ್ನ ಕೇಳ್ತೀನಿ, ಇವಾಗ ತಿಳ್ಕೊಳ್ಳಿ. ಕಮಲಮ್ಮ ಅವರೇ ನಮಸ್ತೆ. ಈ ಒಂದು I coffee ಬಗ್ಗೆ ನೀವು ಒಳ್ಳೆ ರಿಸಲ್ಟ್ ಹೇಳಿದ್ರಿ.
ನಮಸ್ಕಾರ ಮೇಡಮ್.
ಶುಗರ್ದು ಏನೇನು ಪ್ರಾಬ್ಲಮ್ ಇತ್ತು, ಅದರಿಂದ ಏನು ರಿಸಲ್ಟ್ ಬಂತು ಅಂತ ಹೇಳಿ.
ಹಾಂ,
ಇವಾಗ ಒಂದು I pulse ತಗೊಂಡು ಎಷ್ಟು ದಿವಸ ಆಯ್ತು ನೀವು?
I pulse ತಗೊಂಡು ಒಂದು ತಿಂಗಳಾಯಿತು.
ಒಂದು ತಿಂಗಳಾಯ್ತು. ಈ I pulse
ಕಿವಿ ಗುಯ್ ಅಂತ ಇರ್ತಿತ್ತು.
ಹ್ಞೂ
ಕಿವಿ ನರನೂ ಫುಲ್ ವೀಕ್ ಆಗಿಬಿಟ್ಟು ಅದು ಒಂಥರ ಒಳಗಡೆ ಎಲ್ಲ ಒಂಥರ ಸೌಂಡೆಲ್ಲ ಬರ್ತಾಯಿತ್ತು. ಈ I pulse ತಗೊಂಡ್ಮೇಲೆ ಆ ಸೌಂಡ್ ಬರೋದು ಕಮ್ಮಿ ಆಗಿದೆ, ಗುಯ್ ಅನ್ನೋದು ಕಮ್ಮಿ ಆಗಿದೆ.
ಹ್ಞೂ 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 ಕಮ್ಮಿ ಆಗಿದೆ. ಹಾಂ, ಬೆನ್ನಲ್ಲಿ
ಆಮೇಲೆ ಬೆನ್ನಲ್ಲಿ ಗಂಟಿತ್ತು, ಏನು ಕೆಲಸ ಮಾಡಿಬಿಟ್ರೆ ಬೆನ್ನು ಸಖತ್ತು ನೋಯ್ತಾಯಿತ್ತು. ಇದು I pulse ಕುಡಿದ್ಮೇಲೆ ಆ ಬೆನ್ನಲ್ಲಿರೋ ಗಂಟೆಲ್ಲ ಕರ್ಗೋಗಿದೆ ಮೇಡಮ್ಮೋರೆ.
ಕರ್ಗೋಗಿ.
ಹ್ಞೂ, ಕರ್ಗೋಗಿದೆ.
ಓಕೆ.
ಇವಾಗ ಬೆನ್ನು ನೋವು ಬರಲ್ಲ, ಸೊಂಟ ನೋವು ಬರಲ್ಲ, ಕೈ ಎಳ್ತನೂ ಬರಲ್ಲ, ಕೈಯೂ ಸರಿಯಾಗಿದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಕೈಯು ಎಳ್ತ ಬರ್ತಾಯಿತ್ತಿತ್ತು, ಈಗ ಕೈಯೂ ಸರಿಯಾಗಿದೆ.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಏನೂ ಪ್ರಾಬ್ಲಮ್ ಇಲ್ಲ ಮೇಡಮ್ಮೋರೆ.
ಏನು ಪ್ರಾಬ್ಲಮ್ ಇಲ್ಲ.
ಇದರಿಂದ ಐ ಪಲ್ಸಿಂದನೂ ಏನೂ ಪ್ರಾಬ್ಲಮ್ ಇಲ್ಲ, ಆರೋಗ್ಯವಾಗಿದ್ದೀನಿ. ಆ ಗಂಟು ಕರ್ಗೋಗದ, ಬೆನ್ನು ಸೊಂಟ ಎಲ್ಲ ಸರಿ ಹೋಗಿದೆ.
ಹ್ಞೂ ಹ್ಞೂ.
ಸೊಂಟ ನೋವು ಬತ್ತಾಯಿತು.
ಆರೋಗ್ಯವಾಗಿ ಆರೋಗ್ಯವಾಗಿದ್ದೀರಾ ಇವಾಗ?
ಯಾವ್ದು ಗ್ಯಾಸ್ಟ್ರಿಕ್ಕೂ ಜಾಸ್ತಿ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ.
ಅಯ್ಯೋ, I pulse ಕುಡಿದ್ಮೇಲೆ ಗ್ಯಾಸ್ಟ್ರಿಕ್ ಅಂತೂ ಫುಲ್ಲೇ ಕಡಿಮೆ ಆಗ್ಬಿಟ್ಟಿದೆ ಮೇಡಮ್ಮೋರೆ.
ಎಲ್ಲ ಕಡಿಮೆ ಆಗಿದೆ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ.
ಹಾಂ, ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗಿದೆ.
ಹ್ಞೂ
ಆಮೇಲೆ ಗಂಟಂತೂ ಫುಲ್ ಒಂಚೂರು ಇಲ್ಲ, ಎಲ್ಲ ಕರ್ಗೋಗಿದೆ.
ಹ್ಞೂ.
ಈಗ ಆರೋಗ್ಯವಾಗಿದ್ದೀನಿ, ಚೆನ್ನಾಗಿದ್ದೀನಿ ಮೇಡಮ್ಮೋರೆ, ಏನು ತೊಂದರೆ ಇಲ್ಲ.
ಈಗ ಐ ಕಾಫಿಯಿಂದ ಮತ್ತು ಐ ಪಲ್ಸಿಂದ ನಿಮಗೆ ಎರಡರಿಂದನೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ.
ಎರಡರಿಂದನೂ ಒಳ್ಳೆಯ ರಿಸಲ್ಟ್ ಬಂದದ. ಬೇರೆಯವರು ತಗೊಳ್ಳಿ, ನಿಮ್ಮ ಆರೋಗ್ಯನೂ ಚೆನ್ನಾಗಿರ್ತದೆ. ಗಂಟೇ ಇರಲಿ, ಒಂದು ಏನೇ ಇರಲಿ, ಸೊಂಟ ನೋವು, ಬೆನ್ನು ನೋವು ಎಲ್ಲ ಸರಿ ಹೋಯ್ತದ, ತಗೊಳ್ಳಿ.
ಈಗ ಒಂದು I pulse ಒಂದು ಎಷ್ಟು ದಿವಸ ಆಯಿತು ತೊಗೊಂಡು ನೀವು?
ತಗೊಂಡು ಒಂದು ತಿಂಗಳಾಯ್ತು.
ಒಂದೇ ತಿಂಗಳಲ್ಲಿ ಈ ಒಂದು ಗಂಟು ಕರಗಿದೆ, ಮತ್ತು ಕಿವಿ ಗುಯ್ ಅನ್ನೋದು ಕಡಿಮೆ ಆಗಿದೆ.
ಹ್ಞೂ, ಒಂದು ತಿಂಗಳಲ್ಲೇ ಕರ್ಗೋಗೈತೆ, ಕಡಿಮೆ ಆಗಿದೆ.
ಇದು ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ.
ಒಳ್ಳೆ ರಿಸಲ್ಟ್, ಇದೂ ಒಳ್ಳೆ ರಿಸಲ್ಟ್.